ಸ್ನೇಹಿತರೆ ನಮಸ್ಕಾರ, CHARTS LEARNING IN Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು 9ನೇ ತಾರೀಕು ಬ್ಯಾಚು ಜಾನ್ವರಿ 9 2026 ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ. ಸೊ ಗೋಲ್ಡ್ ಟ್ರೇಡ್ ಕೂಡ ಇವತ್ತಿಗೆ ಮುಗಿಸ್ತಾ ಇದ್ದೀನಿ ಇವತ್ತಿಂದು, because some busy ವರ್ಕಲ್ಲಿದ್ದೀನಿ ನಾನು ಕೂಡ. ಅಂದರೆ ಲೈಕ್ ಇವತ್ತು ಫೆಸ್ಟಿವಲ್ ಥರನೇ, ಏನಂದರೆ ನಿಮಗೆ ವೈಕುಂಠ ಏಕಾದಶಿ ಇರೋದ್ರಿಂದ ಸೊ ನಾವು ಕೂಡ ಫ್ಯಾಮಿಲಿ ಹೊರಗಡೆ ಹೋಗ್ತೀವಿ. ಸೊ ಹಾಗಾಗಿ ಬ್ಯುಸಿ. ಸೊ ನಿಮಗೆ ಲೈಕ್ ಮತ್ತೆ ಇವತ್ತು ನಾನು ಟ್ರೇಡ್ ಮಾಡಲಿಕ್ಕೆ ಸಂಜೆ ನೋಡ್ತೀನಿ. ಸಂಜೆ ಡೌಟು ನಾನು ನೋಡುವ, ಏಕೆಂದರೆ US ಮಾರ್ಕೆಟಲ್ಲಿ ಇವತ್ತು ನಾಳೆ ಹೀಗೆ ಹಾಲಿಡೇ ಇದೆ US market. So ಹಾಗಾಗಿ ಇವತ್ತು ಮೂಮೆಂಟ್ ಇರೋದಿಲ್ಲ ಅಂದ್ಕೊಳ್ತೀನಿ ಡೌ ಜೋನ್ಸು. ಸೊ ನಾಳೆ ಒನ್ ಡೇ ಹಾಗೆ ಸಾರಿ ನಾಳೆ ಇದು ಹಾಲಿಡೇ ಇರೋದು ನಾಡಿದ್ದಕ್ಕಲ್ವ, 1ನೇ ತಾರೀಕು ಅವ್ರಿಗೆ ಹಾಲಿಡೇ ಇರೋದು ಅಂದರೆ. ಸೊ ಇವತ್ತು ಮೇ ಬಿ ಮೂಮೆಂಟ್ ಇರ್ಲೂಬೋದು, ಇರ್ಬೋದು, ನೋಡುವ. ಸಂಜೆ ನಂಗೆ ಟೈಮ್ ಸಿಕ್ಕಿದ್ರೆ ಡೆಫಿನೆಟಾಗಿ ಟ್ರೇಡ್ ಮಾಡ್ತೀನಿ, ಅದರ್ವೈಸ್ ಟ್ರೇಡ್ ಮಾಡೋದಿಲ್ಲ, ಇಷ್ಟಕ್ಕೆ ಕ್ಲೋಸ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋನ ಅದಕ್ಕೆ ನಿಮಗೆ ಅಪ್ಲೋಡ್ ಮಾಡ್ತಿರೋದು. ಆಲ್ರೆಡಿ ವಿಡ್ರಾಲ್ ಕೂಡ ಹಾಕೊಂಡಿದ್ದೀನಿ. ಸೊ 5,000 ರೂಪಾಯಿ ಏನಿತ್ತು ನಾನು ಅದು ವಿಡ್ರಾಲ್ ಕೂಡ ಹಾಕಿದ್ದೀನಿ, ವಿಡ್ರಾಲ್ ಕೂಡ ಕ್ರೆಡಿಟ್ ಕೂಡ ಆಯಿತು. ಜಸ್ಟ್ ನಿಮ್ಮ ಜೊತೆ ಮಾತಾಡೋ ಅಷ್ಟರಲ್ಲೇ ಈಗ withdrawal credit, that is I love XM. ಅದಕ್ಕೇ ಹೇಳೋದು XM ನನಗೆ ಸಖತ್ ಇಷ್ಟ ಆಗೋದು ಇದೇ ರೀಸನ್ಗೆ. Let's see ಎಲ್ಲಿ ಟ್ರೇಡ್ ಮಾಡಿದೆ, ಏನು ಮಾಡಿದೆ, ಅದಕ್ಕೆ ಮುಂಚೆ ನೋಡ್ಕೊಬಂದ್ಬಿಡಿ. ಇವತ್ತಿಂದು ಲೈಕ್ 2 ಡೇ ಟ್ರೇಡ್ಸು 3 ಸೆಲ್ಲಿಂಗ್ ಟ್ರೇಡ್ಸು, ಒಂದು ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆಗಿದ್ದೀನಿ, ಇನ್ನೊಂದು $32, $22, ಆಲ್ಮೋಸ್ಟು 1.5 1 ಪಾಯಿಂಟ್ 1.5 ಪಾಯಿಂಟಲ್ಲೇ ಇದು ಮಾಡಿದ್ದೀನಿ. ಏನಂದರೆ ಗೋಲ್ಡ್ ಕೂಡ ಕನ್ಫ್ಯೂಷನ್ ಇದೆ. ಸೊ ಕನ್ಫ್ಯೂಷನ್ ಇದೆ ಅಂದಾಗ ಸ್ವಲ್ಪ ಟ್ರಿಕ್ಕಿ ಅನ್ನಿಸ್ತು ಟ್ರೇಡ್ ಮಾಡೋದು. ಅದಕ್ಕೇ HK risk ತೊಗೊಂಡು ನಾನು ಟ್ರೇಡ್ ಮಾಡಿಲ್ಲ. ನಿನ್ನೆ ನೈಟ್ ಒಳ್ಳೆ ಟ್ರೇಡ್ಸ್ ಇದ್ದು, ಬಟ್ ನಾನು US session sometime trade ಮಾಡಬೇಕು ಅನಿಸುತ್ತೆ, ಸಮ್ಟೈಮ್ US ಸೆಷನ್ಗಿಂತ ಬೇರೆ ಸೆಷನ್ಸ್ಗಳು ಈಸಿ ಇರುತ್ತಲ್ಲ ಅನಿಸುತ್ತೆ. ಬಟ್ ಆ್ಯಕ್ಚುಲಾಗಿ ಟ್ರೇಡ್ ಮಾಡಬೇಕು, ನಿಮಗೆ ವಾಲಟೈಲ್ ಬೇಕು ಅಂದರೆ US ಸೆಷನಲ್ಲಿ 4, 5 point, 6 point very fast capturing ಮಾಡ್ಬೋದು. ಬೇರೆ ಸೆಷನ್ಸ್ಗಳು ಸ್ವಲ್ಪ ಟ್ರಿಕ್ಕಿ ಆಗ್ತವೆ, 24 ಅವರ್ಸ್ ಮಾರ್ಕೆಟ್ ಆಗಿರೋದ್ರಿಂದ ಇದು ಸ್ವಲ್ಪ ಟ್ರಿಕ್ಕಿ ಇರುತ್ತೆ, ಓಕೆನಾ. ಸೊ ಇವತ್ತಿಂದು ನೀವು ನೋಡ್ಕೊಂಡಿರ ಅಂದ್ಕೊಳ್ತೀನಿ. ಆಲ್ರೆಡಿ ಅದನ್ನು ಪ್ರಾಫಿಟ್ ಕೂಡ ಇವಾಗ ನಾನು ವಿಡ್ರಾಲ್ ಮಾಡಿದ್ದೀನಿ, $60 ವಿಡ್ರಾಲ್ ಕೊಟ್ಟಿದ್ದೆ, ಆಲ್ಮೋಸ್ಟ್ 5,300 ರೂಪಾಯಿ ಕ್ರೆಡಿಟ್ ಆಯ್ತು ಇವಾಗ. ಓಕೆ, ಚಲೋ, let's close it, no further trades. ಇವಾಗ ನಾನು ನಿಮಗೆ ಗೈಡ್ ಮಾಡ್ತೀನಿ, ಸ್ಟೂಡೆಂಟ್ಸ್ಗೆ ಏನು ಹೇಳಿದ್ದೀನಿ ಅದ್ರ ಪ್ರಕಾರ ನಮಗೆ ಇವತ್ತು ಟ್ರೇಡ್ಸ್ ಎಲ್ಲಿತ್ತು, ಹೇಗಿತ್ತು ಎರಡನ್ನೂ ಅರ್ಥ ಮಾಡ್ಕೊಳ್ಳಿ. ನಿಮಗೆ ನಿಫ್ಟಿ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳಿದ್ದೆ ನಾನು, ಬಿಲೋ 50% ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ I will look for selling side trades ಅಂತ, ಓಕೆನಾ. Because 50%ಇಂದ ಸಪೋರ್ಟ್ ಕೂಡ ತಗೊಂಡು ಹೋಗಿದೆ, ಇಲ್ಲ ಅಂತ ಹೇಳ್ತಿಲ್ಲ. But over all sharp fall ಬಂದಿರೋದ್ರಿಂದ ಸ್ವಲ್ಪ ಕೆಳಗಡೆ ಬಂದ್ರೂ ಮಾರ್ಕೆಟಲ್ಲಿ ಸೆಲ್ಲರ್ಸ್ ಆಕ್ಟಿವೇಟ್ ಆಗ್ತಾರೆ ಅಂತ. ಅದೇ ರೀಸನ್ಗೆ ಫಸ್ಟ್ ಟ್ರೇಡ್ ತೊಗೊಂಡೆ. ಫಸ್ಟ್ ಟ್ರೇಡು ಲೈಕ್ 50% ಇಂದ ಕೆಳಗಡೆ ಬರಬೇಕಾದ್ರೆ I took a trade here. Return ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು, ರಿಟ್ರೇಸ್ಮೆಂಟ್ ಕೊಡುತ್ತೆ ಅಂತ ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆದೆ. ಅದರಲ್ಲೇನು ನಿಫ್ಟಿ ಥರ ನಾವು ಲೈಕ್ STT GST ಟರ್ನ್ ಓವರ್ ಚಾರ್ಜಸ್ ಆಳುಮೂಳು ಏನೂ ಕೊಡೋದಿರೋದಿಲ್ಲ. ಹಾಗಾಗಿ easy for me to trade. ಅದರಲ್ಲಿ ನನಗೆ ತುಂಬ ಇಷ್ಟ ಆಗೋದು ಅದೇ ರೀಸನ್ಗೆ, ನಾನು ಅದೇನು ಕೊಡೋಲ್ಲಲ್ಲ, ಸೊ ಓನ್ಲಿ ಬ್ರೋಕ್ರೇಜ್ ಕೊಡೋದಲ್ವ ಅಂತ ಓನ್ಲಿ ನಾನು 4 ಪಿಪ್ಸ್ ಬ್ರೋಕ್ರೇಜ್ ಕೊಡ್ತೀನಿ, ಅದಕ್ಕಿಂತ ಜಾಸ್ತಿನೂ ಕೊಡೋದಿಲ್ಲ. ಸೊ ಇಲ್ಲಿ ನಿಮಗೆ ಲೈಕ್ ಸೆಕೆಂಡ್ ಟ್ರೇಡ್ ಏನು ನೋಡ್ತೀರಲ್ಲ, ಇಲ್ಲೇ ತೊಗೊಂಡೆ, 2 ಪಾಯಿಂಟ್ಸ್ ಆಯಿತು, ಬಟ್ ನಾನು 1 ಪಾಯಿಂಟ್ಗೆ ಎಕ್ಸಿಟ್ ಆದೆ. ಯಾಕೆ ಅಂದರೆ ಮಾರ್ಕೆಟ್ ಇನ್ನೊಂದು ಸ್ವಲ್ಪ ಮೇಲಕ್ಕೆ ಬರುತ್ತೆ ಅಂತ. ಅದು ಇನ್ನೊಂದು ನೋಡ್ತೀರಲ್ಲ, ಅದು ಎಕ್ಸಾಕ್ಟಾಗಿ ಈ ಲೆವೆಲಿಗೆ ರಿಟ್ರೇಸ್ಮೆಂಟಿಗೆ ಬಂದಾಗ ತೊಗೊಂಡೆ, ಅದು ಕೂಡ ಒಂದು ಒಳ್ಳೆ ಪ್ರಾಫಿಟ್ ಕೊಡ್ತು. ಸೊ ಡನ್. ಸೊ ಮತ್ತೆ ಟ್ರೇಡ್ ಮಾಡೋದಿಲ್ಲ. ಸೊ ಮಾರ್ಕೆಟಲ್ಲಿ ಫರ್ದರ್ ಟ್ರೇಡ್ ಮಾಡಬೇಕು ಅಂದರೂ ನಿಮಗೆ ಈ ಲೆವೆಲಿಂದ ರಿಟರ್ನ್ ಬಂದರೆ market will starts making lower low, because ಇವಾಗ ಬೆಳಗ್ಗೆಯಿಂದ ಏನು ಮಾರ್ಕೆಟ್ ಹೈಯರ್ ಹೈ ಹೈಯರ್ ಹೈ ಮಾಡ್ಕೊಂಡು ಹೋಗಿದೆ, market will starts lower low making start ಮಾಡುತ್ತೆ. ಬೈಯಿಂಗ್ ಸೈಡ್ ಹೋಗಬೇಕು ಅಂದರೆ ಇವತ್ತಿನ ಹೈನ ಬ್ರೇಕ್ಔಟ್ ಆಗಬೇಕು. ಈ ಲೆವೆಲ್ ಬ್ರೇಕ್ಔಟ್ ಆದರೆ ಮಾರ್ಕೆಟಲ್ಲಿ ತುಂಬ ಸೆಲ್ಲರ್ಸ್ ಟ್ರ್ಯಾಪ್ ಆಗ್ತಾರೆ, market will go sharp up side move ಆಗೋ ಚಾನ್ಸಸ್ ಇದೆ. ಓಕೆನಾ? ಸೊ ಹಾಗಾಗಿ ಎರಡರಲ್ಲಿ ಯಾವ ಕಡೆಗೆ ಸಿಗುತ್ತೆ ಆ ಕಡೆಗೆ ಟ್ರೇಡ್ ಮಾಡಿ. ನಿಮ್ಮ ಜೊತೆ ಇವಾಗ ನಾನು ಟ್ರೇಡೇ ಮಾಡಬೇಕು ಅಂದರೆ this was the candle. Already ನನಗೆ ಇಲ್ಲೊಂದು $40-50 ಟ್ರೇಡ್ ಪ್ರಾಫಿಟ್ ಆಗಿರೋದು, ಆಲ್ಮೋಸ್ಟ್ $40 ಪ್ರಾಫಿಟ್ ಆಗಿರೋದು. I know that, because ಮಾರ್ಕೆಟಲ್ಲಿ ನಿಮಗೆ ನಮ್ಮ ನಾಲೆಡ್ಜ್ ಇದ್ದರೆ ಎಲ್ಲಿ ಬೇಕಾದ್ರೂ ಟ್ರೇಡ್ ಮಾಡ್ಬೋದು ಅನ್ನೋದಕ್ಕೆ ಅದನ್ನೇ ಹೇಳೋದು. ಸಿಂಪಲ್ ಲಾಜಿಕ್ಕು. ಇಲ್ಲಿ ನಂದು ಈ ಲೆವೆಲ್ಲು ಬ್ರೇಕ್ಔಟ್ ಆಗಿತ್ತು, ಸೊ ರಿಟ್ರೇಸ್ಮೆಂಟು ಇಲ್ಲಿ ಟ್ರೇಡ್ ಮಾಡಿದೆ. ಸೆಕೆಂಡು ಇಲ್ಲಿಂದ ಬಯರ್ಸ್ ಟ್ರೈ ಮಾಡಿದರು, ಅಗೇನ್ ರಿಟ್ರೇಸ್ಮೆಂಟು ಇಲ್ಲಿಂದ ಟ್ರೇಡ್ ಎತ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದೆ ನಾನು. ಸೊ ನಾನು $30-35 ಸಿಕ್ಕಿದ್ರು $90 ರೀಚ್ ಆಗಿರೋದಲ್ವ, ಸಿಂಪಲ್ಲು. ಸೊ ಅದಕ್ಕಿಂತ ಇನ್ನೇನು ಬೇಕು? ಸೊ ಸೇಮ್ ವೇ ನೀವು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ ಕಲಿಯೋ ಕಡೆ, ಅವಾಗ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ತಿಂಗಳಲ್ಲಿ ಗೋಲ್ಡಲ್ಲಿ ನಾನು ಎಲ್ಲಿ ತನಕ ರೀಚ್ ಆಗಿದ್ದೀನಿ, ಇನ್ನು ನಾಳೆನೂ ಇದೆ ಟ್ರೇಡು. ಸೊ ನಾನು ಎಕ್ಸೆಲ್ ತೋರಿಸ್ಬಿಡ್ತೀನಿ. ಲೈಕ್ ಗೋಲ್ಡ್ ಅಂತಲ್ಲ, ಇನ್ನು ಮುಂದೆ ಫಾರೆಕ್ಸ್ ಟ್ರೇಡಿಂಗ್ ಅಂದ್ರೂ ಬೆಟರು, because ನಾನು ಬೇರೆ ಬೇರೆ ಇಂಡೆಕ್ಸಲ್ಲೂ ಟ್ರೇಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ. ಸೊ ಪ್ರಾಫಿಟ್ಸು ಸ್ಟಾರ್ಟಿಂಗ್ ಒಂದು 5-6 ದಿನ ಜಬರ್ದಸ್ತ್ ಪ್ರಾಫಿಟ್ಸು, ಅದಾದಮೇಲೆ ಕಂಟಿನ್ಯೂಸ್ ಆಗಿ 2 ಡೇಸು ಲಾಸು, ಅದಾದಮೇಲೆ ಅಗೇನ್ ಬ್ಯಾಕ್ ಟು ಪ್ರಾಫಿಟು. ಅದಾದಮೇಲೆ ನಾನು ಟ್ರೇಡ್ಸೇ ಮಾಡಿಲ್ಲ, ಇಲ್ಲೆಲ್ಲೂ ಟ್ರೇಡ್ ಮಾಡಿಲ್ಲ. ಸೊ ಒಂದೆರಡು ದಿನ ಟ್ರೇಡ್ ಮಾಡಿದ್ದೆ, 9,000 ಒಂದಿನ, 1,000 ಒಂದಿನ. ಸೊ ನಿನ್ನೆಯಿಂದ again back to trading. So same 12,000 total 98,000 ನಾನು ದುಡ್ದಿದ್ದೀನಿ. ಅದರಲ್ಲಿ 20,000 ಲಾಸ್ ಕೂಡ ಮಾಡ್ಕೊಂಡಿದ್ದೀನಿ. ಟೋಟಲ್ ನಂದು ಈ ಮಂತಿಂದು 78,000. ಸೊ ನಾನು ಹಾಕ್ಕೊಂಡಿದ್ದು ಇನ್ವೆಸ್ಟ್ಮೆಂಟು 80,000. 80,000ನು ಪೂರಾ ನಾನು ಟ್ರೇಡ್ ಮಾಡ್ತಿದ್ನ? ನೋ. ನಾನು ರಿಸ್ಕ್ ತೊಗೊಳ್ತಿದ್ದಿದ್ದೆ ಇದರಲ್ಲಿ 16, 18, 16ರಿಂದ ಒಂದು ಟ್ರೇಡ್ಗೆ 16ರಿಂದ 18,000 ನನ್ನ ರಿಸ್ಕ್ ಇರೋದು ಯಾವಾಗಲೂ ಅಷ್ಟೇ. Because ನಾನು 1:500 ಲಿವರೇಜಲ್ಲಿ ಟ್ರೇಡ್ ಮಾಡ್ತೀನಿ. ಹಾಗಾಗಿ 16ರಿಂದ 18,000 ರೂಪಾಯಿ ನನಗೆ ರಿಸ್ಕ್ ಇರ್ತಿತ್ತು ಇದರಲ್ಲಿ. ಸೊ 16ರಿಂದ 18,000 ರಿಸ್ಕಲ್ಲಿ ನಾನು ಕಂಪ್ಲೀಟಾಗಿ ನಂದು ಏನು ಇನ್ವೆಸ್ಟ್ಮೆಂಟ್ ಇತ್ತು ಅದನ್ನು ಆಲ್ಮೋಸ್ಟ್ ದುಡ್ಕೊಂಡಿದ್ದೀನಿ. ಓಕೆನಾ? ಸೊ ಇದು ಟ್ರುತ್ ಆಫ್ ಟ್ರೇಡಿಂಗ್. ನಿಮ್ಗೆ ಯಾವಾಗ ನೀವು ಟ್ರೇಡಿಂಗಲ್ಲಿ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಒಂದು ಮಜಾ ಸ್ಟಾರ್ಟ್ ಆಗುತ್ತೆ ಟ್ರೇಡ್ ಮಾಡಲಿಕ್ಕೆ, ನೀವು ಇದನ್ನೆಲ್ಲದನ್ನು ಎಂಜಾಯ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. So this was the truth of trading. So finally I captured my money. So <clears throat> ಇದು ನಂದು ಮೊದಲನೇ ವರ್ಷದ ಲೈಕ್ ಮೊದಲನೇ ತಿಂಗಳದು ಗೋಲ್ಡ್ ಪ್ರಾಫಿಟ್ ಆಗಿರೋದ್ರಿಂದ ನನಗೊಂದು ಅಸೆಟ್ಟಿಗೆ ಏನಾದ್ರು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗೆ I am investing for laptop ಅಂದ್ಕೊಂಡಿದ್ದೀನಿ. ಸೊ ಲ್ಯಾಪ್ಟಾಪ್ಗೆ ಇನ್ವೆಸ್ಟ್ ಮಾಡ್ಕೊಳ್ಳೋಣ. ಅಟ್ಲೀಸ್ಟ್ ನೆಕ್ಸ್ಟ್ ಒಂದು 3-4 ಇಯರ್ಸ್ಗೆ ನನಗೆ ನೆನಪಿರುತ್ತೆ, ನಂದು ಫಸ್ಟ್ ಮಂತ್ ಗೋಲ್ಡಲ್ಲಿ ನಾನು ಏನು ತೊಗೊಂಡಿದ್ದೆ ಅಂದರೆ ನಾನು ಲ್ಯಾಪ್ಟಾಪ್ ತೊಗೊಂಡಿದ್ದೆ. ಸೊ ಆ ಲ್ಯಾಪ್ಟಾಪಲ್ಲಿ ಟ್ರೇಡ್ ಮಾಡ್ಬೋದು ಅನ್ನೋದು.
ಹಾಗಾಗಿನೇ ಓಕೆ, I am happy. ಈ ಮಂತಲ್ಲಿ ಮೈಂಡ್ಸೆಟ್ ಕೂಡ ಇದ್ದಿದ್ದು ನಾನು ಇನ್ವೆಸ್ಟ್ಮೆಂಟ್ ದುಡ್ಕೊಂಡ್ರೆ ಸಾಕು. ಕಲಿಯೋ ಮಂತು ಫಸ್ಟ್ ಟೈಮ್ ಫಸ್ಟ್ ಮಂತ್ ಆದ್ದರಿಂದ ಎಷ್ಟು ವಾಲಟೈಲ್ ಇರುತ್ತೆ, ಯಾವ್ಯಾವ ಸೆಷನ್ಸ್ ಹೇಗೆ ಹೇಗೆ ಮೂವ್ ಆಗ್ತವೆ ಎಲ್ಲದನ್ನು ಅರ್ಥ ಮಾಡ್ಕೋಬೇಕಿತ್ತು. ಹಾಗಾಗಿನೇ ನಿನ್ನೆ US session ಅಷ್ಟು ಶಾರ್ಪ್ ಫಾಲ್ ಬೀಳ್ತಿದ್ರು ಅಷ್ಟು ಈಸಿ ಅಲ್ಲ ನಿಮಗೆ ಟ್ರೇಡ್ ಮಾಡೋದು. ಯಾಕೆಂದರೆ ಒಂದೊಂದು candle it is making 10-15 points, easy ಅಲ್ಲ ಅದು, ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಲೈಕ್ ನೀವು ಟ್ರೇಡರ್ ಆಗ್ತೀರ ಅಂದಾಗ ತುಂಬ ವಾಲಟೈಲ್ ಬೇಕು, ಒಪ್ಕೊಳ್ತೀನಿ, ಬಟ್ ಹ್ಯೂಜ್ ವಾಲಟೈಲಿಟಿ ತುಂಬ ಕಷ್ಟ ಟ್ರೇಡ್ ಮಾಡೋದು. ಸ್ವಿಂಗ್ ಟ್ರೇಡರ್ಸ್ ಆದರೆ ಹೋಲ್ಡ್ ಮಾಡಿ ಇಟ್ಕೊಂಡಿರ್ತಾರೆ, ಇಂಟ್ರಾಡೇ ಟ್ರೇಡ್ ಮಾಡೋರ್ಸ್ಗೆ that is the thing. ಕೆಲವೊಂದು ನೆನ್ನೆ ಒಂದು ಮೆಸೇಜ್ ನೋಡಿದೆ, ಸರ್ ಡೌ ಜೋನ್ಸೇ ಏನಕ್ಕೆ ಮಾಡ್ತೀರಾ ಅಂತ. Dow Jones is nothing but ನಮ್ಮ ಇಂಡಿಯನ್ ಬ್ಯಾಂಕ್ ನಿಫ್ಟಿ ಥರ, ಅದು US bank Nifty ಅಂದ್ಕೊಳ್ಳಿ. ಯಾಕೆಂದರೆ ಸೊ ನಿಮಗೇನಂದರೆ almost all like high end version ಅಂದರೆ ಸಾರಿ ನಿಮಗೆ ಏನಕ್ಕೆ ಡೌ ಜೋನ್ಸಲ್ಲಿ ಇದಾಗುತ್ತೆ ಅಂದರೆ, ಡೌ ಜೋನ್ಸ್ ಅಂದರೆ ಟಾಪ್ ಅವ್ರದ್ದು 30 ಕಂಪ್ನೀಸ್ ಏನಿದೆ ಅದ್ರ ಬೇಸಿಸ್ ಮೇಲೆ ವರ್ಕ್ ಆಗುತ್ತೆ. ಅದಕ್ಕೋಸ್ಕರ DJನ ಟ್ರೇಡ್ ಮಾಡಿಲ್ಲ, ಬಟ್ ಡೌ ಜೋನ್ಸ್ ಟ್ರೇಡ್ ಮಾಡಬೇಕು ಅನ್ನೋದು ನನ್ನಲ್ಲಿದೆ. ಸೊ ನೋಡುವ ಏನಾಗುತ್ತೆ ಅನ್ನೋದನ್ನು. ಸೊ ಡೌ ಜೋನ್ಸ್ನ ಟ್ರೇಡ್ ಮಾಡ್ಲಿಕ್ಕೆ ಸಿಕ್ಕಿದರೆ ಡೆಫಿನೆಟಾಗಿ ಅದರಲ್ಲಿ ಕೂಡ ಟ್ರೇಡ್ ಮಾಡ್ತೀನಿ. ನೋಡುವ, ಇದುವರೆಗೂ ಒಂದು ಸಲನೂ ಟ್ರೇಡ್ ಮಾಡಿಲ್ಲ ಅದರಲ್ಲಿ ಡೌ ಜೋನ್ಸಲ್ಲಿ. ಬಟ್ ಡೌ ಜೋನ್ಸಲ್ಲಿ ನಾನು ಚೆಕ್ ಮಾಡ್ದಂಗೆ ಎಕ್ಸಾಮಲ್ಲಿ ರಿಸ್ಕ್ ಬಂದು ಆಲ್ಮೋಸ್ಟು 1 ತಗೊಂಡ್ರು ನನಗೆ 10,000 ರೂಪಾಯಿ ಅಷ್ಟೇ ರಿಸ್ಕ್ ಬರ್ತಿರೋದು ಅದರಲ್ಲಿ. 1 is nothing but future trade ಮಾಡೋದ್ರಿಂದ ಒಂದು ಪಾಯಿಂಟ್ ಮೂವ್ ಆದರೆ ನಿಮಗೆ ಎಷ್ಟು ಸಿಗುತ್ತೆ? ಹೌದು, 100 ರೂಪಾಯಿನ ಸಿಗುತ್ತೆ. ಸೊ ಒಂದು ಅಂದರೆ ಫ್ಯೂಚರಲ್ಲಿ ಒಂದು ಅಂದರೆ ಅದು 40,000 ಇಂಡೆಕ್ಸು, ನಿಮಗೆ 100 ಪಾಯಿಂಟ್ ಮೂವ್ ಆದರೆ you will make it 10,000 rupees. So ಅದರಲ್ಲಿ 1 ಅಂದರೆ 10,000 ರುಪೀಸ್ ಮಾಡ್ಕೊಬೋದು ಅಂತ ಅಂದ್ಕೊಂಡಿದ್ದೀನಿ. ಅದ್ರದ್ದು ಕ್ಯಾಲ್ಕುಲೇಷನು. ಗೋಲ್ಡಲ್ಲಿ 0.2 ಟ್ರೇಡ್ ಮಾಡ್ತೀನಿ, ಇಲ್ಲಿ ರಿಸ್ಕು ಅಲ್ಲಿಗೆ ನನಗೆ ಲೈಕ್ 1ಗೆ ಬರೀ 10,000 ತೊಗೊಳ್ತೀನಿ ಅಂದರೆ if I trade it 2, so ನಾನು if I capture like ನನಗೆ ಒಂದು ದಿನಕ್ಕೆ 50 ಪಾಯಿಂಟ್ಸ್ ಲಾಸ್ ಇಲ್ಲ 50 ಪಾಯಿಂಟ್ ಪ್ರಾಫಿಟ್ ಅಂತ ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡ್ರು, ಸೊ ಆಲ್ಮೋಸ್ಟ್ 10,000 ರೂಪಾಯಿ ಪ್ರಾಫಿಟು, 10,000 ರೂಪಾಯಿ ಲಾಸು. ಸೊ ಅದು ಮೈಂಡ್ ಸೆಟ್. ಏನಕ್ಕೆ DJನ ನೋಡ್ತಾ ಇದ್ದೀನಿ ಅನ್ನೋದು ಕೂಡ ಹೇಳ್ತೀನಿ ಕೇಳಿ. ಡೌ ಜೋನ್ಸ್ ಬಂದು ನಿಮಗೆ ಮಾರ್ಕೆಟ್ ವರ್ಕ್ ಆಗೋದು 6.5 hours. Spot price ತೋರಿಸೋದು ನಿಮಗೆ 6.5 hours spot move ಆಗುತ್ತೆ. 8 ಗಂಟೆಯಿಂದ ರಾತ್ರಿ 8 ಗಂಟೆಯಿಂದ 6.5 ಅವರ್ಸು. ಫ್ಯೂಚರ್ಸ್ ಬಂದು almost I guess 24 hours 22 hours ಎಷ್ಟೋ ರನ್ ಆಗುತ್ತೆ, ನನಗೆ ಗೊತ್ತಿಲ್ಲ, ನಾನು ಫ್ಯೂಚರ್ಸ್ ನೋಡ್ತಿಲ್ಲ ಅದರದ್ದು. 22 ಅವರ್ಸ್ ನಿಮಗೆ ರನ್ ಆಗುತ್ತೆ ಅಂದ್ಕೊಳ್ಳಿ. ಸೊ ನಾನು ಫ್ಯೂಚರ್ ನೋಡ್ಕೊಂಡು ಇದು ಮಾಡಲ್ಲ, ಸ್ಪಾಟ್ ನೋಡಿಕೊಂಡು ಫ್ಯೂಚರ್ನ ಟ್ರೇಡ್ ಮಾಡಬೇಕು ಅಂದ್ಕೊಂಡು. ಇಲ್ಲಿ ಹೆಂಗೆ ನಾನು ಸ್ಪಾಟ್ ನೋಡಿಕೊಂಡು ಆಪ್ಷನ್ಸ್ ಟ್ರೇಡ್ ಮಾಡ್ತೀವಿ ನಿಫ್ಟಿಯಲ್ಲಿ, ಸೇಮೇ ಸ್ಪಾಟ್ ನೋಡಿಕೊಂಡು ಫ್ಯೂಚರ್ ಟ್ರೇಡ್ ಮಾಡಬೇಕು ಅನ್ನೋದು ನನ್ನ ಮೈಂಡ್ ಸೆಟ್ಟು. ಅದೇ logic, because same indicator, same logic, same strategies, everything same ಇದೆ. ಯಾಕೆಂದರೆ ಇದು ನಮ್ಮ ಇಂಡಿಯನ್ ಮಾರ್ಕೆಟು ದಿನಕ್ಕೆ ಎಷ್ಟು ಅವರ್ ವರ್ಕ್ ಆಗುತ್ತೆ? 6 hours 15 minutes. ಅದು 6 hours 30 minutes. But ನಮ್ಮದು ಫ್ಯೂಚರ್ಸು 6 hours 15 minutes ಅಷ್ಟು ವರ್ಕ್ ಆಗುತ್ತೆ, ಅದು ಫ್ಯೂಚರ್ಸ್ ಜಾಸ್ತಿ ಅವರ್ಸ್ ವರ್ಕ್ ಆಗುತ್ತೆ. ಹಾಗಾಗಿನೇ let's see, ನೋಡುವ, ಎವ್ರಿಥಿಂಗ್ ಗೋಸ್ ಗುಡ್ ಅಂದರೆ ನಾನು ನಿಮಗೆ ಅಪ್ಡೇಟ್ಸು ಕೂಡ ಕೊಡ್ತಾ ಇರ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. I guess ನಿಮಗೊಂದು ವ್ಯಾಲ್ಯೂಯಬಲ್ ಕಂಟೆಂಟ್ ಸಿಕ್ಕಿದೆ ಇದರಲ್ಲಿ ಅಂದ್ಕೊಳ್ತೀನಿ. ಹೋಪ್ ನಿಮಗೆ ನ್ಯೂ ಥಿಂಗ್ಸ್ ಕೂಡ ಅರ್ಥ ಆಗಿದೆ. Look at it.
ಇದೇ ಲೈಕ್ ನಾನು ಏನಕ್ಕೆ ಇವತ್ತು ಜಾಸ್ತಿ ಟ್ರೇಡ್ ಮಾಡ್ತಿಲ್ಲ ಅಂದರೆ ಇದೇ ರೀಸನು. ಫಾಲ್ ಬಂದ್ರೂ ಅಗೇನ್ ರಿಕವರಿ ಆಗ್ತಿದೆ. ಅಗೇನ್ ಈ ಫಾಲ್ ಕೆಳಗಡೆ ಬರಬೇಕು, ಆವಾಗಲೇ ಲೋಯರ್ ಲೋ ಸ್ಟಾರ್ಟ್ ಆಗೋದು. ಅಲ್ಲಿವರೆಗೂ ಮಾರ್ಕೆಟಲ್ಲಿ this was the first higher low, ಓಕೆನಾ? ಸೊ ನಿಮಗೆ ಸ್ವಿಂಗ್ ಪ್ರಕಾರ ಹೇಳಬೇಕಂದ್ರೆ market higher high, higher low, higher high, higher low, higher high, higher low, higher high, higher low, higher high, higher low. So ನಮಗೀಗ ಅಗೇನು ಲೋಯರ್ ಹೈ ಆಗಬೇಕು ಅಂದರೆ ಇಷ್ಟು ಇದರಿಂದ ಕೆಳಗಡೆ ಬರಬೇಕು. ಹೈಯರ್ ಹೈ ಹೈಯರ್ ಲೋ ಅನ್ನೋದು ಮೈಂಡ್ಸೆಟ್ ಅಲ್ಲ. ಸೊ ನಮಗೇನಂದರೆ ಸ್ವಿಂಗ್ಸ್ಗಳ ಮೇಲೆ ಮೈಂಡ್ಸೆಟ್ಟು. ಸೊ ನಿಮಗೆ ನಾನು ಏನು ಗೈಡ್ ಮಾಡಿದ್ದೀನಿ, ಏನು ಥಿಂಗ್ಸ್ ಅಂತ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇಂಡಿಕೇಟ್ರಲ್ಲಿ 50%ಇಂದ ತೊಗೊಂಡಿದ್ದವ್ರಿಗೆ ಇವತ್ತು ಸೂಪರ್ ಡೂಪರ್ ಮೂಮೆಂಟ್ ಕೂಡ ಆಗಿದೆ. But over all structure bullish ಇದೆ. ಒನ್ ಡೇ ಟೈಮ್ ಫ್ರೇಮಲ್ಲಿ ನಿಮಗೆ ನಿಫ್ಟಿಯಲ್ಲಿ ತೋರಿಸ್ದಂಗೆ ಸ್ಟ್ರಕ್ಚರ್ ಬುಲ್ಲಿಶ್ ಇದೆ. ಬಟ್ ಸೆಂಟಿಮೆಂಟ್ ಪ್ರಕಾರ ನೋಡಬೇಕಂದಾಗ ಶಾರ್ಪ್ ಫಾಲ್ ಕೂಡ ಎಕ್ಸ್ಪೆಕ್ಟೆಡ್ ಇತ್ತು, ಅದಕ್ಕೋಸ್ಕರ ಅಷ್ಟೇ. Okay, thank you all. ಕಲಿಬೇಕು ಅನ್ನೋರು 9ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು.